ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಒಂಬತ್ತುವರೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಾಷ್ಟ ಮಾಡಿದವ್ರಿ. ನಾಷ್ಟಕ್ಕೆ ಅಂತಂದ್ರೆ ಅವ್ವ ಉಪ್ಪಿಟ್ಟು ಮಾಡಿವ್ರಿ. ಉಪ್ಪಿಟ್ಟ ನಾಷ್ಟ ತಿಂದೀವಿ. ಈಗ ರೊಟ್ಟಿ ಮಾಡ್ಬೇಕ್ರಿ. ಯಾಕಂದ್ರೆ ಮಳೆ ಬಂದ ಎಲ್ಲ ಒಲಿಗಳೆಲ್ಲ ತೊಯ್ದು ಬಿಟ್ಟವ. ರೊಟ್ಟಿ ಮಾಡೋದ ಒಂದು ಸ್ವಲ್ಪ ಭಾಳ ಹೈರಾಣ ಆಗ್ಬಿಟ್ಟದ್ರಿ. ಹಾಗೆ ಮಾಡ್ತೀನಿ ರೀ ಒಂದು ಸ್ವಲ್ಪ. ಏನು ಮಾಡೋದ್ರಿ, ರೊಟ್ಟಿ ಅಂತ ಗ್ಯಾಸ್ ಮ್ಯಾಗ ಮಾಡಿದ್ರೆ ಗ್ಯಾಸ್ ಅಂತೂ ತಟ್ಟಲ್ರಿ ನಮ್ಗೆ. ಹಾಗಾಗಿ ರೊಟ್ಟಿ ಒಲಿ ಮೇಲೆ ಮಾಡ್ಬೇಕ್ರಿ. ಒಟ್ಟು ಒಲಿ ತೊಯ್ದು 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 ಬಿಟ್ಟವ್ರಿ. ಅವು ಏನು ನೋಡಪ್ಲೇನೆ ಇಲ್ರಿ ಒಲಿ, ಆ ರೀತಿ ಆಗ್ಬಿಟ್ಟಾವ. ಒಂದು ಸ್ವಲ್ಪ ಬೆಂಕಿ ಅದು ಹಾಕಿಸಿಂದ್ರ ಮಾಡಿ ರೊಟ್ಟಿ ಮಾಡ್ತೀನಿ ರೀ ಒಂದಿಟ್ಟ. ಅವ್ವ ಅಂತಂದ್ರೆ ಟಮಟೆ ಪಲ್ಯ ಮಾಡಕತ್ತಾರ ರೀ. ಕಕ್ ಟಮಟೆ ಪಲ್ಯ ಮಾಡಕತ್ತಾರ ನೋಡ್ರಿ. ನಮ್ಮ ಸಮೃದ್ಧಿ, ಈ ಸಮೃದ್ಧಿ ಅಲ್ರಿ, ನಮ್ಮ ಚೆನ್ನಮ್ಮ ನಮ್ಮ ಸಮ್ಮು ನೋಡ್ರಿ ಆಟ ಆಡಕತ್ತಾರ. ನಮ್ಮ ಚೆನ್ನಮ್ಮ ನೋಡ್ರಿ ಹೆಂಗೆ ಅನ್ಸಕತ್ತಾಳ ಅಂತ ಹೇಳಿ ನಮ್ಮ ಸಮ್ಮನ್ ಬಟ್ಟಿ ಹಾಕೊಂಡಾಳ. ಸಮುಗ ದೊಡ್ಡ ಆತಾವ್ರಿ ಇವ, ಹಂಗಾಗಿ ಹಾಕೋತಿರ್ಲಿಲ್ಲ ರೀ ಅವನು. ಈಗ ಚೆನ್ನಮ್ಮ ಹಾಕೊಂಡಾಳ ನೋಡ್ರಿ ಅವೇ ಬಟ್ಟಿ. ಹ್ಞೂ ಹಾಂ, ನಿನ್ನೂ ನಿಮ್ಮ ಅಕ್ಕ ಹಾಕೊಂಡಾಳಲ್ಲ. ಹ್ಞೂ ಇಬ್ರು ಆಟ ಆಡಕತ್ತಾರ ನೋಡ್ರಿ ಜೋಡಿಲಿಂತ ಇವ್ರಂತಾರ. ಹಾಯ್ ಚೆನ್ನಮ್ಮ, ಹಾಯ್. ಮಾತಾಡಲ್ಲ ಮಾತಾಡ. ಎಲ್ಲರೂ ಹೆಂಗಿದ್ದೀರ್ರಿ? ಹಾಯ್. ನೋಡಿ ಸಮ್ಮ ಹೆಂಗೆ ಹೇಳ್ತಾನ. ಲೈಕ್ ಮಾಡ್ರಿ ಅಂತ ನೋಡ್ರಿ. ನಮ್ಮ ಚೆನ್ನಮ್ಮ ಹೆಂಗೆ ಹೇಳಕತ್ತಾಳ ನೋಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹ್ಞೂ ಇವರಿಬ್ರು ಆಟ ಆಡಕತ್ತಾರ್ರಿ. ಆಟ ಆಡಲಕ್ರಿ ಇವ್ರು ಇಲ್ಲೇ. ಸಮೃದ್ಧಿನೂ ಇಲ್ಲೇ ಬಂದಾಡ್ರಿ ಅವ್ರ ಬಲ್ಯಾಕೆ. ನೋಡ್ರಿ ನಮ್ಮ ಸಮೃದ್ಧಿನೂ ಅವ್ರ ಬಲ್ಯಾಕ ಹೊಂಟಾಡ್ರಿ ಆಡ್ಲಕ್ಕ. ನೋಡ್ರಿ ಸಮೃದ್ಧಿ ನಾಯಿ ಜೊತೆ ಆಟ ಆಡತ್ತಾಳ. ಸಮೃದ್ಧಿಗೆ ಆರಾಮಾಗ್ಯದೇನ್ರಿ ಅಂತ ಕೇಳತ್ತೀರಿ ಎಲ್ಲರೂ. ಆರಾಮಾಗ್ಯದ್ರಿ. ಇನ್ನ ಇಂಜೆಕ್ಷನ್ ಅವ ರೀ, ಹಂಗಾಗಿ ಇನ್ನ ಕೈಯಾಗ ಸೂಜಿ ಅದ ರೀ, ಇನ್ನ ತೆಗ್ದಿಲ್ರಿ. ಇನ್ನ ಸೂಜಿ ಮೂರು ದಿವ್ಸದಿಂದ ಇಂಜೆಕ್ಷನ್ ಕೊಟ್ಟಾರಲ್ರಿ, ಹಂಗಾಗಿ ತೆಗ್ದಿಲ್ಲ ಅವೇನು. Hi Samruddhi, hi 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 madam. ನೋಡ್ರಿ ಅವ್ರ ಅಕ್ಕ ಹೊಡಿತಾಳ್ರಿ. ಹಾಯ್ ಮೇಡಮು ಸಮೃದ್ಧಿ. ಆ ಇಂಜೆಕ್ಷನ್ ಕೈಲಿಂದ ಹೊಡಿತಾಳ ನೋಡ್ರಿ ಅವ್ರ ಅಕ್ಕಗ. ನೋಡ್ರಿ ಹೆಂಗೆ ಹೊಡಿತಾ. ಆಕಿ ಒಂದೇಟ್ ಹೊಡೆದ್ರೆ ಈಕಿನೂ ಒಂದೇಟ್ ಹೊಡಿತಾ. ಹಾಂ ಹೊಡಿತಾ ನೋಡ್ರಿ ಅವ್ರ ತಂಗಿ. ಏ ಇಲ್ಲ ಇಲ್ಗಪ್ಪ. ಈಗ ನೋಡ್ರಿ ಫ್ರೆಂಡ್ಸ, ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಈಗ ಊಟ ಮಾಡ್ಬೇಕ್ರಿ. ಈಗ ಊಟ ಮಾಡ್ತೇವ್ರಿ. ಮತ್ತು ಬಟ್ಟೆ ಅದೆಲ್ಲನೂ ಒಗದು ಹಾಕ್ರಿ. ಸಮೃದ್ಧಿನೂ ಮಕ್ಕೊಂಡಾಳ್ರಿ. ಅವ್ರ ಪಪ್ಪ ಅಂತಂದ್ರೆ ಆಕಿ ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ರಿ ಕರ್ಕೊಂಡು ಹೋಗಿ. ಇಂಜೆಕ್ಷನ್ ಹಾಕೊಂಡ ಮಕ್ಕೊಂಡಾಳ ನೋಡ್ರಿ. ಇಲ್ಲಿ ಬಂದವು ನೋಡ್ರಿ ನಮ್ಮ ಚೆನ್ನಮ್ಮ. ಕಾಡ್ಗಿರ ಏಟ್ ಬಿಡ್ಕೊಂಡಿದ್ದೇವೆ ಆಕಿ ಕಣ್ಣಿಗೆ. ಕಾಡ್ಗಿ ನೋಡ್ರಿ ಹೆಂಗೆ ಹಚ್ಕೊಂಡಾಳ ಅವ್ರ ತಂಗಿದ ಕಣ್ಣಿಗೆಲ್ಲ. ಎಲ್ಲ ಹ್ಞೂ ಹೆಂಗೆ ಹಚ್ಕೊಂಡಿದ್ದಿ? ಊಟ ಮಾಡ್ತಿ? ಅವ್ರ ಪಪ್ಪ ಅವರು ಎಲ್ಲರೂ ಊಟ ಮಾಡ್ಯಾರ್ರಿ. ಈಗ ಸ ಹೊಂಟ್ರೇನು? ಅವ್ರ ಪಪ್ಪ ಅವರೆಲ್ಲ ಊಟ ಮಾಡ್ಯಾರ್ರಿ. ಇಲ್ಲೇ ನೋಡ್ರಿ ಟೊಮೆಟೊ ಪಲ್ಯ ಮಾಡ್ಯಾಳ್ರಿ ಅವ್ವ. ಕಗ್ ಟೊಮೆಟೊ ಹಣ್ಣಿನ ಪಲ್ಯ ಮಾಡ್ಯಾಳ್ರಿ. ಪುಂಡಿ ಪಲ್ಯ ಅದ ರೀ. ನಾನು ಏನಿದು ಒಂದು ಸ್ವಲ್ಪ ಅದನ್ನು ಬಿಸಿ ಮಾಡ್ಯಾಳ್ರಿ. ಯಾಕಂದ್ರೆ ಪುಂಡಿ ಪಲ್ಯ ಏನೂ ಖರಾಬ್ ಆಗಂಗಿಲ್ಲ ರೀ ಎಷ್ಟು ದಿನ ಇಟ್ರೆ ಭೀ. ಪುಂಡಿ ಪಲ್ಯ ಒಂದು ಸ್ವಲ್ಪ, ಕಗ್ ಟೊಮೆಟೊ ಪಲ್ಯ ಒಂದು ಸ್ವಲ್ಪ ಹಚ್ಕೊಂಡ ಊಟ ಮಾಡ್ತೇವ್ರಿ ಅವ್ವ ನಾನು.
ಇದ್ರ ಮ್ಯಾಲ ಮುಚ್ಚ. ಈಗ ನೋಡ್ರಿ ಇವ್ರ ಅಕ್ಕ ತಂಗಿ ಇಬ್ರು ಜೋರಾಗಿ ಆಟ ಆಡೋದು ನಡ್ದ್ರಿ. ನಮ್ಮ ಸಂಬಂಧ ತಲೆ ಇಕ್ಕೊಳ್ಳೋದು ನಡ್ದ್ರಿ. ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗೈತ್ರಿ, ಅದಕ್ಕೆ ಕೌಂದಿಗಳು ಒಣಕಿದ್ರಿ ನಾನು ಇಲ್ಲಿ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮಂದು ನಮ್ಮ ಸಮೃದ್ಧಿದು ಆಟ ಆಡೋದು ನಡ್ದು. ಸಮೃದ್ಧಿ ಬಾಯ್ ಬಾಯ್ ಬಾಯ್.
ಅಯ್ಯ ಅಣಗಿ ಕಿಸ್ತಾ ಇಡ್ತಾನ.
ನಮ್ಮ ಸಮ್ಮನು ಹೋದ್ ನೋಡ್ರಿ ಆಡ್ಲಕ್ಕ. ಇವತ್ತ ಮಳಿ ಇವತ್ತು ಬಂದಿಲ್ಲ, ಒಂದ್ ಸ್ವಲ್ಪ ಮಾಡ ನೋಡ್ರಿ ಅಲ್ಲಿ ಹೆಂಗ್ ಬಂದದ ಕಾಣಿಸ್ತಿರ್ಬೋದ್ರಿ.
ಮಾಡ ಬಂದಂತ.
ಎಲ್ಲ ಕಡೆಗೂ ಮಾಡ ತುಂಬ್ಕೊಂಡ್ ನಿಂತದ. ಆದ್ರ ಸದ್ಯಕ್ಕೆ ಇವತ್ತ ಈಗಂತ್ರ ಮಳಿ ಬಂದಿಲ್ಲ ನೋಡ್ರಿ. ಚೀನಾ ಏನ್ ಮಾಡ್ತೋ ಗೊತ್ತಿಲ್ಲ. ಸಣ್ಣ ಹನಿ ಕಡ್ದಂಗೆ ಆಲತ್ತದ್ರಿ. ಕೋಳಿ ನೋಡ್ರಿ ಎಷ್ಟು ಚಂದ ಕುಂತಾವ ಟ್ರ್ಯಾಕ್ಟರ್ ಬುಡಕ್ ಬಂದು. ಈಗ ನೋಡ್ರಿ ನಮ್ಮ ಸಮ್ಮು ಅಂತ್ರ ಈಗ ಒಂದು ಪ್ಯಾಂಟ ಕಳ್ದು ಹಾಕ್ದನ್ರಿ ಒಗಿಲಕ್ಕ. ಕಳ್ದು ಹಾಕಿ ಮತ್ತೊಂದು ಉಟ್ಕೊಂಡು ಹೋದನು. ಒಟ್ಟು ಹಸಿ ಮಾಡ್ಕೊಂಡ್ಬಿಟ್ಟ ನೋಡ್ರಿ ಅಲ್ಲಿ ಕೆಸರ್ನ್ಯಾಗ ಹೋಗಿ. ನೋಡ್ರಿ ಮಧ್ಯಾಹ್ನ ಮೂರುವರೆ ಐತ್ರಿ. ಊಟ ಅದೆಲ್ಲ ಆಗ್ಯದ. ಇವರು ಎಲ್ಲ ಚುಕ್ಕಳು ಆಟ ಆಡ್ಲಿಕತ್ತಾರ ಇಲ್ಲೇ.
ಮಮ್ಮಿ, ಈ ಟೈಪ್ ಚೆನ್ನಾಗಿರಲಿಲ್ಲ.
ಹ್ಞೂ ಅಪ್ಪು ಮಾಡ್ಕೊಂಬಂದಿರಲ್ಲ ಮುಂಜಾನತ್ತ.
ಹ್ಮ್.
ಹ್ಞೂ ನೋಡ್ರಿ ಫ್ರೆಂಡ್ಸ, ಹೊಲಗಳೆಲ್ಲ ಹೆಂಗೆ ಆಗ್ಯಾವ ಮಳಿ ಬಂದ. ತೊಗರಿ ಎಷ್ಟದ, ಹೆಸರು ಹೆಂಗದ ಎಲ್ಲನೂ ತೋರಿಸ್ತೀನಿ ರೀ ಇವತ್ತು ನೋಡಿದಾಗ. ಮಳಿ ನೋಡ್ರಿ ನಮ್ಮ ಕಡೆಗಂತ್ರ ಒಂದು ದಿನದ ಮಟ್ಟಿಗೂ ಮಳಿ ಬಿಡಲಾಗ್ಯದ. ಪ್ರತಿ ದಿನ ಮಳೆ ಹೊಂಟದ್ರಿ. ಈಗ ಸಂತನ ಮಳಿ ಬಂದಿಲ್ರಿ ಇವತ್ತು. ಆದ್ರ ಸಂಜೆ ಮುಂದೆ ಏನು ಮಾಡ್ತೋ ಗೊತ್ತಿಲ್ಲ. ಮಾಡ ನೋಡ್ರಿ, ನೋಡ್ತಿರೋ ಗೊತ್ತಾಗ್ತಿರ್ಬೋದ್ರಿ ಎಷ್ಟು ಮಾಡಾಗ್ಯದ ಅಂತ ಹೇಳಿ. ಮಾ ಅಪ್ಪ ಎಲ್ಲಿ ಮುಳ್ಳ ಬರ್ಬಾಡ್ರಿ, ಮುಳ್ಳವ ನೋಡ್ಗೇರಿ. ತಂಗಿ ಬೆಲೆ ಹೋಗಿ ಇಲ್ಲಿ ಮುಳ್ಳವಾಗ ಹೋಗಿ ತಂಗಿ ತಂಗಿ ಬೆಲೆ ಹೋಗು ಹೋಗಿ ಚಿನ್ನು. ಮುಳ್ಳವ ನೋಡಲ್ ಬರ್ಬಾಡ್ರಿ. ಮಳಿ ಅಂತೂ ಒಂದು ದಿನದ ಮಟ್ಟಿಗೆ ಮಳಿ ಬಿಡಲಾಗ್ಯದ್ರಿ. ಮಳಿ ಬಂದ ಭಾಳ ಅಂದ್ರೆ ಭಾಳ ಹೈರಾಣ ಮಾಡಕತ್ತೀರಿ ರೈತರಿಗೆ. ನಮ್ಗ ಅಂತಲ್ರಿ ಪ್ರತಿಯೊಬ್ಬ ರೈತರಿಗೂ ಹೈರಾಣ ರೀ ಮಳಿ ಬಂದ. ಯಾಕಂತಂದ್ರ ಕೈಗೆ ಬಂದಿ ತುತ್ತ ಬಾಯಿಗೆ ಬರ್ಲಾರ್ದಂಗೆ ಆಗ್ಬಿಡ್ಲಕತ್ರಿ ಮಳಿ ಕಾಲಾಗ. ಏನಂತಂದ್ರಿ ಮಳಿ ಒಂದು ಹದಿನೈದು ದಿವಸ ಎಂಟು ದಿವಸ ಆದ್ರೂ ಬಿಡ್ಬೇಕ್ರಿ ಮಳಿ ಬಂದ. ಅಂದ್ರ ಈಗ ಬಂದ್ ಬೆಳೆಗಳೆಲ್ಲ ಕಡ್ಯಾಕತ್ತವ್ರಿ. ಅಂದ್ರೆ ಈಗ ಸದ್ ನೋಡ್ರಿ ಹೆಸರು ಎಲ್ಲ ಕಡೆಗೂ ನಂಬಲಿಕ್ಕೆ ಅಂತಲ್ಲ ಪ್ರತಿಯೊಂದು ಊರಾಗೂ ಈಗ ಸ ಹೆಸರು ಬಿಡಿಸ್ಲಿಕ್ಕೆ ಬಂದವ್ರಿ. ಆದ್ರ ಮಳಿ ಹತ್ತಿಗ ಒಂದ್ ತಿಂಗಳ ಐತ್ರಿ ಬರೋಬ್ಬರಿ. ಒಂದ್ ತಿಂಗಳು ಹಿಡ್ದ ಪ್ರತಿ ದಿನ ಮಳಿ ಬರ್ತದ್ರಿ. ಒಂದ ದಿನ ಬಿಟ್ಟದನಪ್ಪ ಇಲ್ಲ, ಪ್ರತಿ ದಿನ ಮಳಿ ಬರ್ತದ. ಹಂಗಾಗಿ ಹೆಸರುಗಳು ಅನ್ನೋದ ಗಿಡದೊಳಗನ ನಾಟಗಿ ಹೇಳಕತ್ತಾವ್ರಿ ಹೆಸರು ಕಾಳುಗಳು. ಆ ರೀತಿ ಆಗ್ಬಿಟ್ಟದ್ರಿ ಪ್ರತಿಯೊಬ್ಬರದು. ಮುಂಕಟ್ ಹೆಸರು ಹಾಕದವ್ರದಂತೂ ಕೇಳೇಬಾರ್ದ್ರಿ ಗತಿ, ಹಂಗಾಗ್ಬಿಟ್ಟದ್ರಿ. ಏ ಸಾಮು ಹೋಗಪ್ಪ, ಹಂಗಾಗ್ಬಿಟ್ಟದ್ ನೋಡ್ರಿ. ಏನ್ ಮಾಡ್ತೀರಿ ರೈತರ ಜೀವನ. ಮಳಿ ಬಂದ್ರು ಕಷ್ಟ, ಮಳಿ ಬರ್ಲಿಕ್ಕೂ ಕಷ್ಟ. ಒಟ್ನ್ಯಾಗ ರೈತರ ಜೀವನಾಗ ಯಾವಾಗ್ಲೂ ಕಷ್ಟನೇ ಅಂತ ಹೇಳ್ಬೋದ್ರಿ. ಯಾಕಂದ್ರ ಮಳಿ ಬರ್ಲಿಕ್ಕಂತಂದ್ರ ಅದೊಂದ್ ಚಿಂತಿ, ಮಳಿ ಬ ಜಾಸ್ತಿ ಆದ್ರ ಇದೊಂದ್ ಚಿಂತಿ ರೀ. ಏನ್ ಮಾಡೋದ್ ಹೇಳ್ರಿ, ರೈತರ ಹಣೆ ಬರನ ಹಂಗೆ ಐತ್ರಿ. ನೋಡ್ರಿ ತೊಗರಿ ಅದ ರೀ. ತೊಗರಿ ಅಂತ್ರ ಚಲೋ ಅದ ರೀ. ಈಗ ಜಾಸ್ತಿ ಮಳೆ ಆದ್ರೆ ಏನಂತಾರಿ ತೊಗರಿ ಬಿ ಒಣಗಿ ಬಿಡ್ತಾವ್ರಿ. ಈಗ ಹುಲ್ಲಿನ ಎಣ್ಣೆ ಹೊಡೆದ್ರಲ್ರಿ, ಅದಕ್ಕೆ ಹುಲ್ಲೆಲ್ಲ ಹಿಂಗ ಒಣಗಿ ಹಿಂಗಾಗ್ಯದ್ರಿ. ತೊಗರಿ ಆ ಕಡೆ ಒಳಗೆ ಹೋದ್ರೆ ಚಲೋ ಅದ ರೀ. ನಾನು ಹೋಲಿಲ್ರಿ ನೋಡ್ರಿ, ಕಾಣಿಸ್ತಿರ್ಬೋದ್ರಿ. ತೊಗರಿ ಏನಿಲ್ಲ ಅಂತಂದ್ರ ಇನ್ನೊಂದ್ ಸ್ವಲ್ಪ ಆದ್ರ ಟೊಂಕಿನ ಮಠ ಬಂದಾವ ನೋಡ್ರಿ ತೊಗರಿ. ಅಷ್ಟ ದೊಡ್ಡ ಆಗ್ಯಾವ್ರಿ ತೊಗರಿ ಅಂತೂ. ತೊಗರಿ ಚಂದ ಅದ ರೀ ನೋಡ್ರಿ. ಅಂದ್ರ ಮಳಿ ಮಾತ್ರ ಇಲ್ಲಿಗೆ ನಿಂದಿರ್ಬೇಕ್ರಿ, ಚಲೋ ಆತವ. ಮಳಿ ಜಾಸ್ತಿ ಆಯ್ತಪ್ಪ ಅಂತಂದ್ರ ಇವ್ರು ನೋಡ್ರಿ ಬಂದ್ರು ನೋಡ್ರಿ, ಬರ್ಬಾಡ್ರಿ ಅಂತ ಹೇಳಿದ್ರು ಬಿ. ಸಮೂನು ಬಂದ, ಚೆನ್ನಮ್ಮನು ಸಮೃದ್ಧಿ ಎತ್ಕೊಂಡ್ ಬಂದ್ರು ನೋಡ್ರಿ. ಅಲ್ಲಿ ಕೆಸರದ ಇಲ್ಲಿ ಈಗ ನೋಡ್ರಿ, ಇಂಥ ಕೆಸರ ಹೊಂಟ್ರಿ.
ನಡ್ರಿ. ಯಾರು ಬಂದಿರಿ ನಿಮಗ? ಹಾ ಅಂತ ನಡಿ, ಮನೆ ನಡಿ, ಮನೆ ನಡಿ, ಮನೆ ನಡಿ. ಇಲ್ಲಿ ನೋಡ್ರಿ ನಮ್ದ ತೋಟ ಅಂತೂ ಮಸ್ತ್ನಾಗ ಆಗೈತ್ರಿ, ಮಸ್ತ್ನಾಗ ಆಗ್ಯದ. ಅಂದ್ರ ನೋಡ್ರಿ ಇದಿಷ್ಟ ಸದಿ ಹೊಡ್ಲಾರ್ದ ಅವ್ರಿಕಾಯಿ ಸ್ಟಾರ್ಟ್ ಆಗ್ಯಾವ ನೋಡ್ರಿ. ಈಗ ಅವ್ರಿಕಾಯಿ ಆಲಕತ್ತಾವ. ಮೆಣಸಿನ್ಕಾಯಿ ಅಂತೂ ಗಿಡನೇ ಕಾಣಲ್ರಿ, ಅಷ್ಟ ಮೆಣಸಿನ್ಕಾಯಿ ಆಲಕತ್ತಾವ. ಮೆಣಸಿನ್ಕಾಯಿ ಅಂತೂ ಹೇಳಂಗಿಲ್ರಿ, ಅಷ್ಟು ಮೆಣಸಿನ್ಕಾಯಿ ಆಗ್ಯಾವ. ನಾನು ಹಚ್ಚಿದ್ನಲ್ರಿ ಅವತ್ತ ಚೆಂಡು ಹೂವಿನ ಗಿಡಗಳು ನೋಡ್ರಿ, ಇಷ್ಟು ದೊಡ್ಡ ಆಗ್ಯಾವ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಇನ್ನೊಂದು ಎಂಟು ದಿವ್ಸನಾಗ ಹೂವನೇ ಬಿಡ್ತಾವ ನೋಡ್ರಿ ಚೆಂಡು ಹೂವಿನ ಗಿಡ, ಇಷ್ಟು ದೊಡ್ಡವಾಗಿಬಿಟ್ಟವ್ರಿ. ನೋಡ್ತಿರ್ಬೋದ್ರಿ ಚೆಂಡು ಹೂವಿನ ಗಿಡಗಳು. ಹಚ್ಚಿ ಒಂದು ಹದಿನೈದು ದಿವಸ ಅಷ್ಟ ಆಯ್ತೇನ್ರಿ ನನ್ನ ಚೆಂಡು ಹೂವಿನ ಗಿಡಗಳು. ಇದಿಷ್ಟ ಸದಿ ತೆಗಿಬೇಕಂತ ಅನ್ಕೊಂಡ್ರಿ ಅವತ್ತ ಸಮೃದ್ಧಿ ಎದ್ಬಿಟ್ಳು. ಬಂದ್ ಆಮೇಲೆ ನಾಳೆಗೆ ಅದು ತೆಗೆದ್ರೆ ತನ್ನಷ್ಟೊತ್ತಿಗೆ ಮಳಿನೇ ಹತ್ಬಿಟ್ಟದ್ರಿ, ಒಂದಿನೂ ಮಳಿ ಬಿಡಲ್ದು. ಈ ಕಡ್ದ ಸದಿ ತೆಗ್ದೀನ್ರಿ ಇದಿಷ್ಟು. ಇನ್ನೊಂದು ಇದಿಷ್ಟು ಉಳಿದ್ರಿ ಸದಿ ತೆಗಿಬೇಕಂದ್ರ ಒಟ್ಟ ಕೆಸರೇ ಆಗ್ಬಿಟ್ಟದ್ರಿ. ಹಂಗಾಗಿ ಸದಿ ಕುಂತದ. ದೇವ್ರ ಸದಿ ತೆಗಿಬೇಕ್ರಿ, ಯಾಕಂದ್ರ ಅವ್ರಿಕಾಯಿ ಸ್ಟಾರ್ಟ್ ಆಗ್ಯಾವ, ಹಾಗಾಗಿ ತೆಗಿಬೇಕ್ರಿ. ಇವು ನಾನು ಹಿಂದ್ಗಡೆ ಹಚ್ಚಿದ್ವಿ ಮೆಣಸಿ ಗಿಡ ನೋಡ್ರಿ, ಇವನು ಇಷ್ಟ ಆಗ್ಯಾವ, ಕಾಣಿಸ್ತಿರ್ಬೋದ್ರಿ, ಇಷ್ಟ ಆಗ್ಯಾವ ನೋಡ್ರಿ. ಟೊಮೆಟೊ ಗಿಡ ಅಂತೂ ರೋಗ ಬಿದ್ದು ಹೋಗ್ಬಿಟ್ಟು ನೋಡ್ರಿ, ಇವ ರೋಗ ಬಿದ್ದವ್ರಿ ಇವಕ್ಕ. ಇವ ಚೆಂಡು ಹೂವಿನ ಗಿಡಗಳು ನೋಡ್ರಿ ಎಷ್ಟು ಚಂದಾಗ್ಯಾವ ಎಲ್ಲ ಕಡೆಗೂ.
ಮಮ್ಮಿ ಏನು?
ಹಾ ಹಂಗೇನೆ ಒಂದ್ ಸ್ವಲ್ಪ ಇಲ್ಲಿ ಪುದೀನ ತಂದು ಹಚ್ಚಾರ ನೋಡ್ರಿ ಯಜಮಾನ್ರಿ. ಇಲ್ಲಿ ಇಲ್ಲಿ ನೋಡ್ರಿ ಪುದೀನ ಇದು ಸುಮ್ಮ ಅಡ್ಗಿಗೆ ಬರ್ತದ ಅಂತೇಳಿ ಇದೊಂದು ಸ್ವಲ್ಪ ತಂದು ಹಚ್ಚಾರ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲೇ ನೋಡ್ರಿ ಹೆಸರು ಹೊಲ ನೋಡ್ರಿ. ಇವತ್ತು ತೋರ್ಸಕತ್ತೀನಿ ನಾ ಹೆಸರು ಹೊಲ ವಿಡಿಯೋಸ್ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ಕೊಂಡ್ರೆ ಹೆಸರ ಒಣಗ್ತ್ರಿ, ನಾ ವಿಡಿಯೋಸ್ ಮಾಡೋದ ಅರಿಲ್ರಿ. ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಹೆಸರು ಕಾಯಿ ಎಲ್ಲ ಒಣಗಿ ಬಿಟ್ಟವ್ರಿ ಈಗ ಸದ್ಯಕ್ಕ. ಈಗ ಸದ್ದ ಕಟಿಂಗಿಗೆ ಬಂದ್ರಿ ಇದು ಹೆಸರು ಹೊಲ. ಸಮೃದ್ಧಿ ನೋಡ್ರಿ ಹೆಸರು ಕಾಯಿ ಇಡ್ಲಿಕ್ಕತ್ತ. ಆ ಹೆಸರು ಹೊಲ ಈಗ ಕಟಿಂಗ್ ಮಾಡಕ್ ಬಂದ್ರಿ. ಆದ್ರ ಕಟಿಂಗ್ ಮಾಡ್ಬೇಕಂತ ಅನ್ಕೊಂಡ್ರ ಮಳಿ ಬಿಡಲ್ರಿ ಒಟ್ಟನ. ಮಳಿ ಬಿಡ್ಲಾರ ಸಲಕ್ ನೋಡ್ರಿ, ಇಲ್ದ್ರ ಇಟೋ ಇಷ್ಟೊತ್ತಿಗೆ ಹೆಸರು ರಾಶಿ ಆತಿತ್ರಿ. ಈ ಮಳಿ ಒಟ್ಟ ಬಿಡಲಾಗ್ಯದ, ಏನ್ ಮಾಡ್ಬೇಕು ಏನೆಲ್ಲ ಗೊತ್ತಿಲ್ಲ. ಆ ಮಳಿ ಬಿಟ್ರೆ ಹೆಸರು ರಾಶಿ ಆತವ, ಪೂರ್ತಿ ಕಾಯೆಲ್ಲ ಒಣಗಿ ಬಿಟ್ಟವ್ರಿ. ಇಲ್ಲಿ ನೋಡ್ತಿರ್ಬೋದ್ರಿ ನೀವು ನೋಡ್ರಿ, ಹೆಸರು ಕಾಯಿ ಪೂರ್ತಿ ಒಣಗ್ಯಾವ, ಸಿಡಿಲಿಕತ್ತಾವ್ರಿ ಹೆಸರೆಲ್ಲ. ಆ ಇಲ್ಲೇ ಒಣಗಿ ಬಿಟ್ಟ ಹೆಸರು ಕಾಯಿ ಸಿಡಿಲಿಕತ್ತಾವ್ರಿ. ಈಗ ಮಳಿ ಒಂದ್ ಎಂಟು ದಿವ್ಸ ಮಳಿ ನಿಂತ್ರ ರೈತರ ಹಣೆ ಬರ ಚಲೋ ಆತದ್ರಿ. ಇಲ್ಲಿಕ ಅಂತಂದ್ರ ನೋಡ್ರಿ ಎಷ್ಟು ಲಾಸ್ ಆಗ್ತದ್ರಿ ರೈತರಿಗೆ ಅಂತ ಹೇಳಿ, ಇಷ್ಟೊಂದ್ ಲಾಸ್ ಆಗ್ತದ್ರಿ. ಹೆಸರು ಕಾಯಿ ನೋಡ್ರಿ ಎಷ್ಟ್ ಚಂದ ಆಗ್ಯಾವ, ಎಷ್ಟ್ ಚಂದ ಒಣಗ್ಯಾವ ನೋಡ್ತಿರ್ಬೋದ್ರಿ ನೀವು. ಇವು ಏನ್ ಮಾಡ್ಲತ್ತಾವ್ರಿ, ಒಳಗ್ ಒಂದೊಂದ ಕಾಳುಗಳ ಬಿಚ್ಚ ನಿಂತ್ ಬಿಟ್ಟಾವ್ರಿ, ಅವು ಸಿಡಿಲಿಕತ್ತಾವ್ರಿ ಹೆಸರು ಒಣಗಿ ಬಿಟ್ಟ. ಈಗಿದ್ರ ಇದ ಮಳಿ ಬಿಡಲ್ರಿ, ಕೈಲಿಂದ ಬಿಡಿಸ್ಬೇಕಂತಂದ್ರ ಭಾಳಷ್ಟು ರೊಕ್ಕ ಬೇಕತ್ತವ್ರಿ. ಹಂಗಾಗಿ ಕಟ್ಟಿಂಗ್ ಮಿಷಿನ್ ಹಚ್ತೇವ್ರಿ ನಾವು. ಅಂದ್ರ ಲೇಬರ್ ಸಿಗಂಗಿಲ್ಲ, ಸುಮ್ಮನೆ ಕಷ್ಟ ಆಗ್ತದ ಅಂತೇಳಿ ಅನ್ಕೊಂಡ ಕಟ್ಟಿಂಗ್ ಮಿಷಿನ್ ಹಚ್ತೇವ್ರಿ. ಕಟ್ಟಿಂಗ್ ಮಿಷಿನ್ ಹಚ್ಬೇಕಂದ್ರ ನೋಡ್ರಿ ಇದ ಪೂರ್ತಿ ಕೆಸರ, ಅದ್ರಾಗ ದಿನ ಮಳಿ, ಒಣಗ್ಬೇಕ್ರೆ ಎಲ್ರಿ ಅವ ಕಟ್ಟಿಂಗ್ ಮಿಷಿನ್ ಮಾಡಿ ಹಾಕಿದ್ರು ಒಣಗ್ಲಕ್ಕ ಜಾಗ ಬೇಕು. ಹಂಗಾಗಿ ಇಂಥ ಮಳಿ ಒಳಗ ಒಣಗ್ಸಕ್ಕೂ ಆಗಂಗಿಲ್ರಿ ಹೊರಗ. ಹಂಗಾಗಿ ನೋಡ್ರಿ ಇದ ಬಂದಿ ಹೆಸರೆಲ್ಲ ನೋಡ್ರಿ, ನಾವ್ ಇನ್ನ ಕಟ್ಟಿಂಗ್ ಮಿಷಿನ್ ಮಾಡೋದೈತಿ ನಾವ ಅಂತಲ್ರಿ, ಪ್ರತಿ ಒಬ್ರದ್ದು ಹೆಸರು ಈಗ ಒಣಗಿ ಒಣಗಿ ನಿಂತವ್ರಿ, ಯಾರಿಗೂ ರಾಶಿ ಮಾಡ್ಲಕ್ ಬಿಡ್ತಾ ಇಲ್ಲ ನಮ್ಮೂರಾಗ ಅಂತಲ್ರಿ, ಪ್ರತಿ ಒಂದ್ ಊರ್ ಕಡೆಗೂ ಮಳಿ ಹೆಚ್ಚಾಗ್ಬಿಟ್ಟದ್ರಿ ಈ ವರ್ಷ ಅಂತೂ. ಆದ್ರ ಒಂದ್ ಎಂಟು ದಿನ ಬಿಟ್ರ ಎಲ್ಲಾರು ರಾಶಿ ಮಾಡ್ಕೋತಾರ, ಚಲೋ ಆತ್ರಿ. ಬಂತೆ ನೋಡ್ರಿ, ನಾನು ಮಾತಾಡೋಷ್ಟೊತ್ತಿಗೆ ಮಳಿನೇ ಬಂತ್ ನೋಡ್ರಿ, ಕಾಣಿಸ್ತಿರ್ಬೋದ್ರಿ ನೋಡ್ರಿ ಮಳಿ ಹೊಂಟದ ನೋಡ್ರಿ. ನಮ್ಮ ಚೆನ್ನಮ್ಮನ ಕೈ ಮೇಲೆ ನೀರು ನೋಡ್ರಿ, ಮಳಿ ಹೊಂಟದ ರೀ ಈಗ.
ನಾನು ಹೇಳಿಲ್ರಿ ಮಾಡ ಆಗ್ಯದ, ಮಳಿ ಯಾವಾಗ ಬರ್ತೋ ಗೊತ್ತಿಲ್ಲ ಅಂತ ಬಂದೇ ಬಿಡ್ತ್ರಿ. ನಮ್ಮ ಸಮೃದ್ಧಿ ನೋಡ್ರಿ ಹೆಸರು ಕಾಯಿ ತಿನ್ಲಿಕತ್ತಾಳ್ರಿ ಕಾಯಿ ಕಡ್ಕೊಂಡು. ನಡಿಯಮ್ಮ ನಡ್ರಿ, ಮನೆ ನಡ್ರಿ, ಮಳೆ ಹೊಂಟದ್ ನಡ್ರಿ, ಬಾ ಮನೆ ಹೋಗಂಬರ್ರಿ. ನೋಡ್ರಿ ಹ್ಞೂ ಹೆಸರು ಕಾಯಿ ಸಿಡ್ದಿದ್ನು ತೋರಿಸ್ತೀನಿ ನೋಡ್ರಿ ನಾನು ಇವಾಗ. ಸಿಡಿಯೋದಂತಂದ್ರೆ ನೋಡ್ರಿ ಈ ರೀತಿ ರೀ ಕಾಳುಗಳೆಲ್ಲ ನೋಡ್ರಿ ಅಲ್ಲಿ ತಳಗ್ ಬಿದ್ದು ಬಿಟ್ಟಾವ. ಹೆಸರು ಕಾಯಿ ನೋಡ್ರಿ ಯಾವ ರೀತಿ ಸಿಡೋದು ಅಂತೇಳಿ.